ಮಲಪ್ರಭಾ ನದಿಯ ನವಿಲು ತೀರ್ಥ ಅಣೆಕಟ್ಟಿನಿಂದ ನದಿಗೆ ನೀರು ಬಿಡುಗಡೆ, ಹಳೆ ಸೇತುವೆ ಮುಳುಗಡೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿಯ ನವಿಲು ತೀರ್ಥ ಮಲಪ್ರಭಾ ಅಣೆಕಟ್ಟಿಗೆ ಒಳಹರಿವು ಹೆಚ್ಚುತ್ತಿರುವುದರಿಂದ ಅಣೆಕಟ್ಟಿನ ಸುರಕ್ಷತೆಗೆ ಮತ್ತು ಅಣೆಕಟ್ಟಿನ ನೀರನ್ನ ಮಲಪ್ರಭಾ ನದಿಗೆ ನೀರು ಬಿಡಲಾಗಿದೆ. ನದಿ ಪಾತ್ರದಲ್ಲಿದ್ದ ಸಾರ್ವಜನಿಕರಿಗೆ ಎಚ್ಚರ. ತೇರಬಜಾರ್ ಹತ್ತಿರ ಜಾನಕಿ ರಾಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿದ್ದ ಮಲಪ್ರಭಾ ನದಿ ಸೇತುವೆ ಮುಳುಗಡೆಯಾಗಿದೆ. ಮುಳುಗಡೆಯಾದರೂ ಜನ ಸೈಕಲ್ ಮತ್ತು ಬೈಕ್ ಹಾಗೂ ಕಾರ್ ವಾಹನಗಳನ್ನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಸಾಗಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ವೀಕ್ಷಕರೇ, ಒಬ್ಬ ಮಹಿಳೆ ತನ್ನ ತಲೆ ಮೇಲೆ ಹಾಲಿನ ಬುಟ್ಟಿ ಹೊತ್ತುಕೊಂಡು ಸೇತುವೆ ಮೇಲೆ ನಡೆದುಕೊಂಡು ಬರುವುದು ನೀವು ಕಾಣಬಹುದು. ವೀಕ್ಷಕರೇ, ಏನಾದರೂ ಆಕಸ್ಮಿಕವಾಗಿ ನೀರು ಹೆಚ್ಚಾಗಿ ಬಂದರೆ ಇವರ ಗತಿ ಏನು? ಈ ನದಿ ದಡದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ, ಜನ ಓಡಾಡುವುದು ಬಿಟ್ಟಿಲ್ಲ. ಇಂದಿನ ಮಲಪ್ರಭಾ ರೇಣುಕಾ ಸಾಗರ ನೀರಿನ ಮಟ್ಟ ಎರಡು ಸಾವಿರದ ಎಪ್ಪತ್ತೊಂಬತ್ತು ಪಾಯಿಂಟ್ ಐವತ್ತು ಅಡಿ, ಒಟ್ಟು ಸಾಮರ್ಥ್ಯ ಮೂವತ್ತೇಳು ಪಾಯಿಂಟ್ ಏಳುನೂರ ಮೂವತ್ತೊಂದು ಟಿಎಂಸಿ, ಒಳಹರಿವು ಹದಿನಾಲ್ಕು ಸಾವಿರದ ಎರಡುನೂರ ಎಪ್ಪತ್ತೇಳು ಕ್ಯೂಸೆಕ್ಸ್, ಹೊರಹರಿವು ಐದು ಸಾವಿರದ ಐದುನೂರ ತೊಂಬತ್ನಾಲ್ಕು ಕ್ಯೂಸೆಕ್ಸ್. ನದಿಗೆ ಐದು ಸಾವಿರ ಕ್ಯೂಸೆಕ್ಸ್, ಬಾಳೆಕುಂದ್ರೆ ಕಾಲುವೆ ಎಂಎಲ್ಬಿಸಿ ನಾಲ್ಕುನೂರು ಕ್ಯೂಸೆಕ್ಸ್ ಬಿಡಲಾಗಿದೆ. ನದಿಯ ದಡದಲ್ಲಿದ್ದ ಸಾರ್ವಜನಿಕರು ಎಚ್ಚರ, ಎಚ್ಚರ, ಎಚ್ಚರ.
ಹ್ಮ್ ಗಿರಾಕ ಕಮ್ಮಿ ಆಕಾವ ಈಗ. ಏನ್ ದೊಡ್ಡ ಮಂದಿ.